ಎಲ್ಲರಿಗೂ ನಮಸ್ಕಾರ. ಇದು Dharmasaara. ಧರ್ಮಕ್ಕೆ ಸಂಬಂಧಪಟ್ಟಂತೆ, ಸಂಪ್ರದಾಯ ಆಚರಣೆ ವಿಚಾರಣೆಗೆ ಸಂಬಂಧಪಟ್ಟಂತೆ ಉಪಯುಕ್ತ ಮಾಹಿತಿಗಳನ್ನು ಹೊತ್ತು ನಿಮ್ಮ ಮುಂದೆ ಬರುವ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯ ಮಾಹಿತಿಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಒಂದೊಂದು ದೇವರು ಒಂದೊಂದು ಬಗೆಯ ನೈವೇದ್ಯವನ್ನು ಇಷ್ಟಪಡ್ತಾರೆ. ದೇವರಿಗೆ ನೈವೇದ್ಯವನ್ನು ಅರ್ಪಿಸುವಾಗ ಅದರದ್ದೇ ಆದ ನಿಯಮಗಳನ್ನು ಅನುಸರಿಸಬೇಕು. ದೇವರಿಗೆ ನೈವೇದ್ಯವನ್ನು ವಿವಿಧ ರೀತಿಯಲ್ಲಿ ಅರ್ಪಿಸಲಾಗುತ್ತದೆ. ಅದೇ ರೀತಿ ಈ ನಾಲ್ಕು ದೇವರಿಗೆ ಬಾಳೆ ಎಲೆಯ ಮೇಲೆ ನೈವೇದ್ಯವನ್ನು ಅರ್ಪಿಸಬೇಕಂತೆ. ಹಾಗಿದ್ರೆ ಆ ನಾಲ್ಕು ದೇವರು ಯಾವುದು, ಹೇಗೆ ನಾವು ನೈವೇದ್ಯವನ್ನು ಅರ್ಪಿಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇವೆ. ಈ ಉಪಯುಕ್ತ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಕೊನೆಯವರೆಗೂ ವಿಡಿಯೋ ನೋಡಿ ಕಮೆಂಟ್ ಮಾಡೋದನ್ನು ಮರೆಯಬೇಡಿ ಮತ್ತು ಯಾವುದರ ಬಗ್ಗೆ ಮಾಹಿತಿ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡೋದನ್ನು ಮರೆಯಬೇಡಿ. ಸಾಮಾನ್ಯವಾಗಿ ಪ್ರತಿನಿತ್ಯವೂ ನಾವೆಲ್ಲರೂ ಮನೆಯಲ್ಲಿ ದೇವರ ಆರಾಧನೆಯನ್ನು ಮಾಡ್ತೇವೆ. ಆದರೆ ಕೆಲವರು ಕೆಲವು ಸಂದರ್ಭಗಳಲ್ಲಿ ಮಾತ್ರ, ಅಂದರೆ ಹಬ್ಬ ಹರಿದಿನಗಳು ಇದ್ದಾಗ ಮಾತ್ರ ನೈವೇದ್ಯವನ್ನು ಅರ್ಪಿಸ್ತಾರೆ. ಇನ್ನು ಕೆಲವರು ಪ್ರತಿನಿತ್ಯವೂ ಕೂಡ ನೈವೇದ್ಯವನ್ನು ಅರ್ಪಿಸ್ತಾರೆ. ತುಂಬ ಜನಕ್ಕೆ ಯಾವ ದೇವರಿಗೆ ಯಾವ ನೈವೇದ್ಯವನ್ನು ಅರ್ಪಿಸಬೇಕು ಅನ್ನೋದು ಪ್ರಶ್ನೆ ಆದರೆ, ಇನ್ನು ಕೆಲವರಿಗೆ ನೈವೇದ್ಯವನ್ನು ಅರ್ಪಿಸುವಾಗ ಹೇಗೆ ಅರ್ಪಿಸಬೇಕು ಅನ್ನೋದು ಪ್ರಶ್ನೆ. ಹಿಂದೂ ಧರ್ಮದಲ್ಲಿ ದೇವರ ಪೂಜೆಯ ವೇಳೆ ದೇವರು ಮತ್ತು ದೇವತೆಗಳಿಗೆ ನೈವೇದ್ಯವನ್ನು ಅರ್ಪಿಸುವ ಸಂಪ್ರದಾಯ ತಲತಲಾಂತರದಿಂದ ನಡೆದು ಬಂದಿದೆ. ನೈವೇದ್ಯವಿಲ್ಲದೆ ಯಾವುದೇ ರೀತಿಯ ಪೂಜೆ ಅಥವಾ ಆಚರಣೆಯು ಯಶಸ್ವಿಯಾಗಲು ಸಾಧ್ಯವೇ ಇಲ್ಲ ಅಂತ ಹೇಳಲಾಗಿದೆ. ದೇವರಿಗೆ ನೈವೇದ್ಯವನ್ನ ಅರ್ಪಿಸುವುದಕ್ಕಾಗಿ ವಿಭಿನ್ನ ಮಾರ್ಗಗಳು ಇದೆ. ಆದರೆ ಬಾಳೆ ಎಲೆಯ ಮೇಲೆ ದೇವರಿಗೆ ನೈವೇದ್ಯವನ್ನು ಅರ್ಪಿಸೋದ್ರಿಂದ ಅದು ಹೆಚ್ಚಿನ ಫಲವನ್ನು ನೀಡುತ್ತದೆ ಹಾಗೂ ದೇವರು ಶೀಘ್ರದಲ್ಲೇ ಸಂತುಷ್ಟನಾಗ್ತಾನೆ ಅಂತ ಹೇಳಲಾಗಿದೆ. ಬಾಳೆ ಎಲೆಯನ್ನು ಹೊರತುಪಡಿಸಿ ಎಲ್ಲ ಧಾರ್ಮಿಕ ಆಚರಣೆಗಳಲ್ಲೂ ಬಾಳೆಹಣ್ಣುಗಳನ್ನು ಬಳಸಲಾಗುತ್ತದೆ. ಶುದ್ಧತೆಯ ದೃಷ್ಟಿಯಿಂದಲೂ ಬಾಳೆ ಎಲೆ ತುಂಬಾನೇ ವಿಶೇಷ. ಬಾಳೆ ಎಲೆಗಳ ಮೇಲೆ ಭಗವಾನ್ ವಿಷ್ಣು ಮತ್ತು ತಾಯಿ ಲಕ್ಷ್ಮಿ ನೆಲೆಸಿದ್ದಾರೆ ಎನ್ನುವ ನಂಬಿಕೆ ಇದೆ. ಅದಕ್ಕಾಗಿಯೇ ವಿಷ್ಣು, ತಾಯಿ ಲಕ್ಷ್ಮಿ, ಗಣೇಶ ಮತ್ತು ದುರ್ಗಾದೇವಿಗೆ ಬಾಳೆ ಎಲೆಗಳನ್ನು ಅರ್ಪಿಸಬೇಕು. ಇದರಿಂದ ನಿಮ್ಮ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಯಾಗುತ್ತದೆ. ಹಾಗಿದ್ರೆ ಈ ದೇವರುಗಳಿಗೆ ಯಾವ ನೈವೇದ್ಯವನ್ನು ಅರ್ಪಿಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.
ದುರ್ಗಾದೇವಿಗೆ ಬಾಳೆ ಎಲೆಯ ಮೇಲೆ ನೈವೇದ್ಯ. ದುರ್ಗಾದೇವಿಗೆ ಬಾಳೆ ಎಲೆಯ ಮೇಲೆ ನೈವೇದ್ಯವನ್ನು ಅರ್ಪಿಸುವುದು ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ಒಬ್ಬ ವ್ಯಕ್ತಿಯು ಬಾಳೆ ಎಲೆಯ ಮೇಲೆ ದುರ್ಗಾದೇವಿಗೆ ನೈವೇದ್ಯವನ್ನು ಅರ್ಪಿಸಿದ್ರೆ ದುರ್ಗೆಯು ಶೀಘ್ರದಲ್ಲೇ ಆ ವ್ಯಕ್ತಿಯಿಂದ ಸಂತುಷ್ಟಳಾಗ್ತಾಳೆ ಮತ್ತು ಆ ವ್ಯಕ್ತಿಯ ಜೀವನದಲ್ಲಿ ಯಾವುದೇ ರೀತಿಯ ಅಡೆತಡೆಗಳು ಬಾರದಂತೆ ರಕ್ಷಣೆಯನ್ನು ನೀಡುತ್ತಾಳೆ. ಹೀಗೆ ಮಾಡೋದ್ರಿಂದ ಕುಟುಂಬದಲ್ಲಿ ಸುಖ ಶಾಂತಿ ಕೂಡ ನೆಲೆಸುತ್ತದೆ. ಸಾಮಾನ್ಯವಾಗಿ ಹೆಣ್ಣು ದೇವರುಗಳಿಗೆ ಈ ಹುಳಿ ಅಂತ ಅಂದರೆ ತುಂಬ ಇಷ್ಟ. ಹಾಗಾಗಿ ದೇವಿಗೆ ನೀವು ನೈವೇದ್ಯವನ್ನು ಅರ್ಪಿಸುವಾಗ ಚಿತ್ರಾನ್ನ, ಲಿಂಬೆಹಣ್ಣಿನ ಚಿತ್ರಾನ್ನವನ್ನು ಅರ್ಪಿಸೋದು ಕೂಡ ಒಳ್ಳೆಯದು. ಇನ್ನು ಮೊಸರನ್ನ, ಇದು ಕೂಡ ಒಳ್ಳೆಯದು. ನೀವು ದೇವಿಯನ್ನ ಆರಾಧನೆ ಮಾಡುವಾಗ ಮೊಸರನ್ನವನ್ನು ಅರ್ಪಿಸಿದ್ರೆ ಅದು ಕೂಡ ನಿಮ್ಮ ಕೈ ಹಿಡಿಯತ್ತೆ. ಇನ್ನು ಲಕ್ಷ್ಮೀ ದೇವಿಗೆ ಬಾಳೆ ಎಲೆಯ ಮೇಲೆ ನೈವೇದ್ಯ. ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ದೇವಿಗೆ ಬಾಳೆ ಎಲೆಯ ಮೇಲೆ ನೈವೇದ್ಯವನ್ನ ಅರ್ಪಿಸೋದ್ರಿಂದ ನಮ್ಮೆಲ್ಲ ಆರ್ಥಿಕ ಸಮಸ್ಯೆಗಳಿಂದ ನಮಗೆ ಮುಕ್ತಿ ದೊರೆಯುತ್ತದೆ. ನೀವು ಲಕ್ಷ್ಮೀ ದೇವಿಯನ್ನ ಮೆಚ್ಚಿಸಲು ಬಯಸಿದ್ರೆ ದೇವಿಗೆ ನೈವೇದ್ಯವನ್ನ ಬಾಳೆ ಎಲೆಯಲ್ಲಿ ಅರ್ಪಿಸಬೇಕು ಅನ್ನೋ ನಂಬಿಕೆ ಇದೆ. ಈ ಕಾರಣದಿಂದಾಗಿ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಎಂದಿಗೂ ಹಣದ ಕೊರತೆ ಎದುರಾಗುವುದಿಲ್ಲ ಮತ್ತು ಆರ್ಥಿಕ ಬಿಕ್ಕಟ್ಟಿನಿಂದಲೂ ಕೂಡ ಪರಿಹಾರವನ್ನು ಪಡೆದುಕೊಳ್ಳಲಾಗತ್ತೆ. ಹಾಗಿದ್ರೆ ಲಕ್ಷ್ಮೀ ದೇವಿಗೆ ಯಾವ ನೈವೇದ್ಯವನ್ನು ಅರ್ಪಿಸಬೇಕು ಅನ್ನುವಂಥ ಪ್ರಶ್ನೆಗಳು ಇದ್ರೆ ಸಾಮಾನ್ಯವಾಗಿ ನೀವು ಎಲ್ಲ ಹೆಣ್ಣು ದೇವರಿಗೂ ಚಿತ್ರಾನ್ನ, ಮೊಸರನ್ನ ಹಾಗೂ ತುಪ್ಪದಿಂದ ಮಾಡಿದಂಥ ಬಾಳೆಹಣ್ಣಿನ ರಸಾಯನವನ್ನು ಅರ್ಪಿಸೋದ್ರಿಂದ ನಿಮಗೆ ಸಕಲವೂ ಕೂಡ ಒಳ್ಳೆಯದಾಗತ್ತೆ. ವಿಷ್ಣು ದೇವನಿಗೆ ಬಾಳೆ ಎಲೆಯ ಮೇಲೆ ನೈವೇದ್ಯ. ಬಾಳೆ ಗಿಡದಲ್ಲಿ ವಿಷ್ಣು ಮತ್ತು ತಾಯಿ ಲಕ್ಷ್ಮಿ ನೆಲೆಸಿದ್ದಾರೆ ಅಂತ ನಂಬಲಾಗಿದೆ. ಬಾಳೆ ಎಲೆಯ ಮೇಲೆ ವಿಷ್ಣುವಿಗೆ ನೈವೇದ್ಯವನ್ನ ಅರ್ಪಿಸುವುದು ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ನೀವು ಈ ಎಲೆಯನ್ನ ಪೂಜೆಯಲ್ಲಿ ಬಳಸಿದ್ರೆ ಶ್ರೀ ಹರಿ ಮತ್ತು ಮಾತಾ ಲಕ್ಷ್ಮಿಯ ಆಶೀರ್ವಾದ ಯಾವಾಗಲೂ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ಇದರೊಂದಿಗೆ ನೀವು ವಿಷ್ಣುವಿಗೆ ಬಾಳೆ ಎಲೆಗಳನ್ನು ಅರ್ಪಿಸಿದ್ರೆ ಮದುವೆಯಲ್ಲಿನ ಅಡೆತಡೆಗಳು ದೂರ ಆಗುತ್ತೆ ಮತ್ತು ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಇರುತ್ತೆ. ನೀವು ವಿಷ್ಣುವಿಗೆ ಸಾಮಾನ್ಯವಾಗಿ ಯಾವೆಲ್ಲ ನೈವೇದ್ಯವನ್ನು ಅರ್ಪಿಸ್ತೀರೋ ಅದೆಲ್ಲವನ್ನೂ ಅರ್ಪಿಸಬಹುದು. ವಿಷ್ಣು ಅಲಂಕಾರ ಪ್ರಿಯ. ಪೂಜೆ ಮಾಡುವಾಗ ವಿಷ್ಣುವಿಗೆ ತುಂಬ ಹೂವುಗಳನ್ನು ಹಾಕಿ ಬಹಳ ಚೆನ್ನಾಗಿ ಅಲಂಕಾರವನ್ನು ಮಾಡಬೇಕು. ಇದು ವಿಷ್ಣುವಿಗೆ ತುಂಬ ಹತ್ತಿರ ಮತ್ತು ಇಷ್ಟ ಆಗತ್ತೆ. ಇನ್ನು ಗಣೇಶನಿಗೆ ಬಾಳೆ ಎಲೆಯ ಮೇಲೆ ನೈವೇದ್ಯ. ಬಾಳೆ ಎಲೆಯ ಮೇಲೆ ಮೊದಲ ಪೂಜ್ಯ ಗಣೇಶನಿಗೆ ನೈವೇದ್ಯವನ್ನು ಅರ್ಪಿಸುವುದು ತುಂಬ ಮಂಗಳಕರ ಮತ್ತು ಫಲಪ್ರದ ಅಂತ ಹೇಳಲಾಗತ್ತೆ. ಗಣೇಶನಿಗೆ ಬಾಳೆಹಣ್ಣು ಅಂದರೆ ತುಂಬ ಇಷ್ಟ ಅಂತ ಹೇಳಲಾಗತ್ತೆ.
ಎಂಥ ಪರಿಸ್ಥಿತಿಯಲ್ಲೂ ವ್ಯಕ್ತಿ ಬಾಳೆ ಎಲೆಗಳ ಮೇಲೆ ನೈವೇದ್ಯವನ್ನು ಅರ್ಪಿಸಿದ್ರೆ ಅವನ ಜೀವನದಲ್ಲಿ ಕಷ್ಟಗಳು ಕೊನೆಗೊಳ್ಳುತ್ತೆ ಮತ್ತು ಬುಧ ದೋಷದಿಂದ ಅವನು ಮುಕ್ತಿಯನ್ನು ಪಡೆದುಕೊಳ್ತಾನೆ. ನೀವು ಗಣಪನಿಗೆ ಪೂಜೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಆತನಿಗೆ ಅವಲಕ್ಕಿ, ಬೆಲ್ಲದ ಅವಲಕ್ಕಿ ಮತ್ತು ಕಾಯಿ ಕಡುಬು ಮತ್ತು ಬಾಳೆಹಣ್ಣು ಇದಷ್ಟನ್ನ ಅರ್ಪಿಸೋದ್ರಿಂದ ನಿಮಗೆ ಎಲ್ಲವೂ ಒಳ್ಳೆಯದಾಗತ್ತೆ. ಈ ಮೇಲಿನ ನಾಲ್ಕೂ ದೇವರಿಗೆ ನೀವು ನೈವೇದ್ಯವನ್ನು ಅರ್ಪಿಸುವಾಗ ಬಾಳೆ ಎಲೆಗಳನ್ನು ಬಳಸುವುದು ಉಪಯುಕ್ತಕಾರಿಯಾಗಿದೆ. ಈ ದೇವರುಗಳಿಗೆ ಬಾಳೆ ಎಲೆಯ ಅತ್ಯಂತ ಪ್ರಿಯವಾದಂಥ ವಸ್ತು ಆಗಿರೋದ್ರಿಂದ ಅವುಗಳ ಮೇಲೆಗೆ ನೈವೇದ್ಯವನ್ನು ಅರ್ಪಿಸುವುದು ಅವರ ಆಶೀರ್ವಾದವನ್ನು ಶೀಘ್ರದಲ್ಲೇ ಪಡೆದುಕೊಳ್ಳೋದಕ್ಕೆ ಸಹಕಾರಿ ಆಗತ್ತೆ. ಇನ್ನು ಹೆಚ್ಚಿನ ಮಾಹಿತಿ.